ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ವ್ಯಕ್ತಿ ಇಡೀ ದೇಶದಲ್ಲಿಯೇ ಯಾವ ಕಾನೂನನ್ನು ಲಾಗು ತರಲಿಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ರು, ಆ ಸಂದರ್ಭದಲ್ಲಿ ಅಂಥದ್ದೊಂದು ಮಹತ್ತರ ಕೆಲಸವನ್ನು ಮಾಡಿದರು. ಅಂಥ ಮನುಷ್ಯ ಯಾವ ಎದೆಗಾರಿಕೆಯನ್ನು ಬೇಕಾದರೂ ತೋರಿಸಬಲ್ಲರು ಅನ್ನೋದು ಅವತ್ತೇ ನಾವು ತೀರ್ಮಾನ ಮಾಡಬೇಕಾಗಿತ್ತು. ನಾನು ಮಾತಾಡ್ತಾ ಇರೋದು Uttarakhand ದ ಮುಖ್ಯಮಂತ್ರಿ ಆಗಿರುವಂಥ ಪುಷ್ಕರ್ ಸಿಂಗ್ ಧಾಮಿಯ ಬಗ್ಗೆ. ಪುಷ್ಕರ್ ಸಿಂಗ್ ಧಾಮಿಯವರು Uttarakhand ದಲ್ಲಿ ಮೂರು ದಿವಸದ ಕೆಳಗೆ ಒಂದು ಭಾಳ ದೊಡ್ಡದಾದಂಥ ದುರಂತ ನಡೀತು, ಭಾಳ ದೊಡ್ಡ ಅವಘಡ ನಡೀತು, ಭಾಳ ದೊಡ್ಡದಾದಂಥ ಗಲಾಟೆ ನಡೀತು. ಸುಮಾರು ಇನ್ನೂರ ಐವತ್ತು ಜನ ಪೊಲೀಸ್ ಕರ್ಮಿಗಳು ಮತ್ತು ಭದ್ರತಾ ಸಿಬ್ಬಂದಿಯ ಮೇಲೆ ಹಲ್ಲೆ ನಡೆಯಿತು. ಹಲವಾರು ಜನ ಗಾಯಾಳುಗಳಾಗಿ ಈಗಲೂ ಆಸ್ಪತ್ರೆ ಇದ್ದಾರೆ, ಹಲವರು ಸಾವಿಗೀಡಾಗಿದ್ದಾರೆ. ನೂರಾರು ವಾಹನಗಳನ್ನು ಜಖಂಗೊಳಿಸಲಾಯಿತು, ಬೆಂಕಿ ಹಚ್ಚಲಾಯಿತು. ಯಾವ ಕಾರಣಕ್ಕೆ ಯಾವ ಕಾರಣಕ್ಕೆ ಅಂದರೆ, ಯಾವುದು ಒಂದು ಅಕ್ರಮವಾದಂಥ ಮದರ್ಸಾ ಇದೆಯೋ ಮತ್ತು ಅದರ ಪಕ್ಕ ಒಂದು ಈದ್ಗಾ ಮತ್ತು ಮಸೀದಿ ಇದೆಯೋ, ಮೂರು ಎಕರೆ ಜಗೆ ಜಮೀನಿನಲ್ಲಿ ಸರ್ಕಾರಿ ಜಾಗದಲ್ಲಿ ಆ ಕಾನೂನು ಬಾಹಿರವಾಗಿ ಕಟ್ಕೊಂಡಂಥ ಕಟ್ಟಡಗಳು, ಆ ಕಟ್ಟಡಗಳನ್ನು ಕೆಡವಬೇಕು ಅಂತ ಕೋರ್ಟ್ ಆದೇಶ ಮಾಡುತ್ತೆ. ಕೋರ್ಟ್ ಆದೇಶ ಮಾಡಿದ ಮೇಲೆ ಈ ಬನ್ಫೂಲ್ಪುರ ಅನ್ನುವಂಥ ಊರಲ್ಲಿ ಭದ್ರತಾ ಸಿಬ್ಬಂದಿ ಹೋಗ್ತಾರೆ. ಭದ್ರತಾ ಸಿಬ್ಬಂದಿ ಹೋಗಿ ಬುಲ್ಡೋಸರ್ ತಗೊಂಡು ಅಲ್ಲಿ ಮದರ್ಸಾ ಕೆಡವಬೇಕು ಅಂತ ಹೋದರೆ ಸುತ್ತಮುತ್ತಲು ಇದ್ದಂಥ ಎಲ್ಲ ಮನೆಗಳ ಮೇಲೆ ಪೇರಿಸಿ ಶೇಖರಿಸಿ ಇಡಲಾದಂಥ ಕಲ್ಲುಗಳನ್ನು ತೂರಲಿಕ್ಕೆ ಶುರು ಮಾಡ್ತಾರೆ ಭದ್ರತಾ ಸಿಬ್ಬಂದಿಯ ಮೇಲೆ, ಪೊಲೀಸರ ಮೇಲೆ. ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ. ಇಂಥದೊಂದು ದಾಳಿ ಆಗಬಹುದು ಎನ್ನುವಂಥ ಕನ್ ಕಿಂಚಿತ್ ಕಲ್ಪನೆ ಕೂಡ ಅಲ್ಲಿಯ ಭದ್ರತಾ ಸಿಬ್ಬಂದಿಗೆ ಇರೋದಿಲ್ಲ. ಹೇಗೆ ಇದರಿಂದ ಪಾರಾಗಬೇಕು ಅಂತ ಗೊತ್ತಾಗೋದಿಲ್ಲ. ಕಂಡ ಕಂಡ ಕಡೆ ಚಲ್ಲಾಪಿಲ್ಲಿಯಾಗಿ ಭದ್ರತಾ ಸಿಬ್ಬಂದಿಯವರು ಓಡಿ ಹೋಗ್ತಾರೆ. ನೋಡಿ, ಈ ದೇಶದಲ್ಲಿ ಸಂವಿಧಾನಕ್ಕೆ ಬೆಲೆ ಇಲ್ಲ, ನ್ಯಾಯಾಂಗಕ್ಕೆ ಬೆಲೆ ಇಲ್ಲ, ಸರ್ಕಾರಿ ಕಚೇರಿಗಳಿಗೆ ಬೆಲೆ ಇಲ್ಲ, ದಕ್ಷತೆಯಿಂದ ಕೆಲಸ ಮಾಡುವವರಿಗೆ ಬೆಲೆ ಇಲ್ಲ, ಕರ್ತವ್ಯ ನಿರತ ಅಧಿಕಾರಿಗಳಿಗೆ ಬೆಲೆ ಇಲ್ಲ. ಎಲ್ಲರ ಮೇಲೆ ಕಲ್ಲು ತೂರಾಟ ಮಾಡುವ ಮೂಲಕ ದಾಳಿ ಮಾಡುವಂಥ ಒಂದು ದೊಡ್ಡದಾದಂಥ ಮೋಡಸ್ ಆಪರಂಡಿ ನಿರಂತರವಾಗಿ ನಡೀತಾ ಇರುವಂಥದ್ದು. ಇಂಥದ್ದೊಂದು ಘಟನೆ ನಡೆದದ್ದು ಯಾವಾಗ? ಕೇವಲ ಮತ್ತು ಕೇವಲ ಯಾವಾಗ PushkarsinghDhami ಅವರು U C ಸಿಯನ್ನು ಲಾಗು ಮಾಡ್ತಾರೋ, ಆ ಸಮಾನ ನಾಗರಿಕ ಸಂಹಿತೆ ಅನ್ನುವುದನ್ನು ಜಾರಿ ಮಾಡ್ತಾರೋ, ಅದರ ಆಕ್ರೋಶದ ಪ್ರತಿಫಲವಾಗಿ ಇದೊಂದು ಘಟನೆಯನ್ನು ಅಲ್ಲಿಯ ಶಾಂತಿ ಬಾಂಧವರು ಬಳಸ್ಕೋತಾರೆ. ಶಾಂತಿ ಬಾಂಧವರು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಈಗಾಗಲೇ ಅರ್ಥ ಆಗಿರುತ್ತೆ. ಅಂದರೆ ಈ ಇಡೀ ಸ್ಕೆಚ್ ಏನಿದೆ ಇದು ಸಂಪೂರ್ಣವಾಗಿ ಪೂರ್ವ ನಿಯೋಜಿತವಾದಂಥದ್ದು.
ಕಂಡ ಕಂಡ ಕಡೆ ಚಲ್ಲಾಪಿಲ್ಲಿ ಆಗಿ ಓಡ್ ಹೋಗ್ತಾರೆ. ಇದು ಎಂಥ ಅವಮಾನದ ವಿಷಯ ಅಂದ್ರೆ ಸರ್ಕಾರಕ್ಕೆ, ಸರ್ಕಾರ ತನ್ನ ಕೆಲಸವನ್ನು ಮಾಡಲಿಕ್ಕೆ ಜನ ಬಿಡೋದಿಲ್ಲ ಅಂತ ನಿಸ್ಸಹಾಯಕವಾಗಿ ಹೇಳಬೇಕಾದಂಥ ಪರಿಸ್ಥಿತಿ ಬಂದರೆ ಅಲ್ಲಿಯ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಾಗತ್ತೆ. ದೇಶದಲ್ಲಿ ಸಮಾನ ನಾಗರಿಕ ಸಂಹಿತೆಯನ್ನು ಜಾರಿ ಮಾಡಲಿಕ್ಕೆ ಇನ್ನೂ ಕೇಂದ್ರಕ್ಕೆ ಸಾಧ್ಯ ಆಗಿಲ್ಲ, ಯೋಚನೆ ಮಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಆದ್ಮೇಲೆ ಮಾಡೋಣ ಅಂತ ಹೇಳಿದ್ದಾರೆ ಅಮಿತ್ ಶಾ. ಏಕೆಂದರೆ ಹಿಂದೆ C A N R ಸಿಗೆ ಯಾವ ರೀತಿಯ ಗಲಾಟೆ ಆಗಿದೆ ಅನ್ನೋದನ್ನು ನೀವು ನೋಡಿದ್ದೀರಿ ಶಾಹೀನ್ ಬಾಗಲ್ಲಿ. ಆದರೆ ಸಣ್ಣ ರಾಜ್ಯವಾದಂಥ Uttarakhand, ಯಾವ ಅವಿಭಜಿತ ಉತ್ತರ ಪ್ರದೇಶವಾಗಿತ್ತು ಅದರ ಒಂದು ಭಾಗವಾಗಿದ್ದಂಥ Uttarakhand, ಅಲ್ಲಿ ಈ ಕಾನೂನನ್ನು ಜಾರಿಗೆ ತರ್ತಾರೆ, ಸಮಾನ ನಾಗರಿಕ ಸಂಹಿತೆ. ಅದರ ಮಾರನೇ ದಿವಸ ನಡೆದಂಥ ಘಟನೆ ಯಾವಾಗ ಇದಾಗತ್ತೋ ಅವಾಗ PushkarsinghDhami ಪತ್ರಿಕಾಗೋಷ್ಠಿ ಮಾಡಿ ಡೆಹ್ರಾಡೂನಲ್ಲಿ ಒಂದು ಮಾತು ಹೇಳಿದ್ರು, ಒಬ್ಬನೇ ಒಬ್ಬ ದುಷ್ಕರ್ಮಿಯನ್ನ ನಾನು ಬಿಡಲಿಕ್ಕೆ ಸಾಧ್ಯವಿಲ್ಲ, ಯಾವುದೇ ಸ್ಥಿತಿ ಬಂದರೂ ನಾವು ಇದನ್ನು ಈ ಕ್ರಮ ಕೈಗೊಳ್ಳುವವರೇ. ಭಾನುವಾರ ದಿವಸ ಈ ಯಾರು ಇದರ ಮಾಸ್ಟರ್ ಮೈಂಡ್ ಇದ್ದಾರೆ, AbdulMalik ಮತ್ತು ಆತನ ಮಗ, ಅವರಿಬ್ಬರನ್ನ ಬಂಧಿಸಲಾಗಿದೆ. ಕೇವಲ ಅವರಿಬ್ಬರನ್ನ ಬಂಧಿಸುವುದಷ್ಟೇ ಅಲ್ಲ, ಆತನ ಜೊತೆ ಇದಕ್ಕೆ ಸಾಥ್ ಕೊಟ್ಟಂತ ಇನ್ನೂ ಐದು ಜನರನ್ನು ಬಂಧಿಸಲಾಗಿದೆ. ಸ್ಟೋನ್ ಪೆಲ್ಟಿಂಗ್ ಮಾಡಿದಂಥ ಐದು ಸಾವಿರ ಅಜ್ಞಾತ ವ್ಯಕ್ತಿಗಳ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿದೆ. ಎಷ್ಟು? ಐದು ಸಾವಿರ. ಯಾವ್ಯಾವ C C T V footage, T V channel ಎಲ್ಲೆಲ್ಲಿ ಕಾಣುತ್ತೆ ಎಲ್ಲರನ್ನೂ ಲಿಸ್ಟ್ ಮಾಡಿ ಪ್ರತಿಯೊಬ್ಬರ ಮೇಲೆ ಕೇಸ್ ಹಾಕಲಾಗಿದೆ. ಕಂಡ ಕಂಡಲ್ಲಿ ಹಿಡ್ಕೊಂಬರಲಾಗಿದೆ. ಅದಕ್ಕಿಂತ ಮುಂಚೆ ಶೂಟ್ ಅಟ್ ಸೈಟ್ ಆರ್ಡರ್ ಮಾಡಿದರು. ಅದಾದಮೇಲೆ ತಹಬಂದಿ ಒಂದು ಪರಿಸ್ಥಿತಿ. ಈಗ ಅದೊಂದು ಭಾನುವಾರ ನಡೆದಂಥ ಬೆಳವಣಿಗೆಯನ್ನು ಹೇಳ್ತೀನಿ. ಭಾನುವಾರ ಏನು ಬೆಳವಣಿಗೆ ಆಯಿತು? Uttarakhand ದ ಸರ್ಕಾರ, ಪುಷ್ಕರ್ ಸಿಂಗ್ ಧಾಮಿಯ ಸರ್ಕಾರ ಒಂದು ಆದೇಶವನ್ನು ಮಾಡಿದೆ, ಸುತ್ತೋಲೆಯನ್ನು ಹೊರಡಿಸಿದೆ. ಕೇವಲ ಮತ್ತು ಕೇವಲ ಹಲ್ದ್ವಾನಿಗೆ ಸೀಮಿತ ಆಗಿತ್ತು ಈ ಪ್ರಕರಣ. ಹಲ್ದ್ವಾನಿಯ ಬನ್ಪೂಲ್ಪುರ ಅನ್ನುವಂಥ ಊರಲ್ಲಿ ನಡೆದಂಥ ಘಟನೆ ಇದು. ಈಗ ಈ ಹಲ್ದ್ವಾನಿಯಲ್ಲಿ ಆಗಿರೋ ಘಟನೆ ಇಡೀ ರಾಜ್ಯಕ್ಕೆ ವ್ಯಾಪಿಸಿದೆ. Uttarakhand ದಲ್ಲಿ ಎಲ್ಲೆಲ್ಲಿ ಈ ರೀತಿಯ ಅನಧಿಕೃತವಾದಂಥ, ಅಕ್ರಮವಾಗಿ ಕಟ್ಟಲಾದಂಥ ಮಸೀದಿಗಳಿದಾವೋ, ಮದರಸಾಗಳಿದಾವೋ, ಈದ್ಗಾಗಳಿದಾವೋ ಅವೆಲ್ಲವನ್ನು ನೆಲಸಮ ಮಾಡಿ. ಎಂಥ ಆದೇಶ ನೋಡ್ರಿ, ಒಬ್ಬ ಮುಖ್ಯಮಂತ್ರಿಗೆ ಇಂಥ ಆರ್ಡರ್ ಮಾಡ್ಲಿಕ್ಕೆ ತಾಕತ್ ಬೇಕು ನೋಡಿ. ಈ ಹಿಂದೆ ಹಲ್ದ್ವಾನಿಲಿ ನಲವತ್ತು ಎಕರೆ ರೈಲ್ವೆ ಟ್ರ್ಯಾಕ್ ಗುಂಟ ಮನೆಗಳು ಕಟ್ಕೊಂಡಿದ್ರು ಇವರು, ಶಾಂತಿ ಬಾಂಧವರು. ಅದನ್ನು ಕೆಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತು. ಯಾಕೆಂದರೆ ರೈಲ್ವೆ ಅವರು ಅಲ್ಲಿ ಡೆವಲಪ್ಮೆಂಟ್ ಕೆಲಸ ಮಾಡಬೇಕು ಅಂತ ಮಾಡಿದ್ರು. ಕೋರ್ಟ್ಗೆ ಹೋದ್ರು, ಕೋರ್ಟ್ ಆರ್ಡರ್ ಮಾಡ್ತದೆ ಅಲ್ಲಿ ಲೋವರ್ ಕೋರ್ಟ್, ಏನಂತ, ಯಾರ್ಯಾರು ಅಕ್ರಮವಾಗಿ ರೈಲ್ವೆ ಟ್ರ್ಯಾಕ್ ಗುಂಟ ಮನೆಗಳನ್ನ ಕಟ್ಕೊಂಡಿದ್ರೆ ಅವೆಲ್ಲ ಖಾಲಿ ಮಾಡಬೇಕು, ಯಾಕಂದ್ರೆ ಅಕ್ರಮವಾಗಿ ಕಟ್ಕೊಂಡಿರೋದು ನೀವು, ಅದಕ್ಕೆ ಯಾವುದೇ ದಾಖಲಾತಿಗಳಿಲ್ಲ, ಅದನ್ನೆಲ್ಲ ಖಾಲಿ ಮಾಡಿ. ಈಗ ಒಂದು ನಮ್ಮಲ್ಲಿ ಒಂದು ಸಿದ್ಧಮ್ ಸಿಸ್ಟಮ್ ಬಂದಿದೆ, ಏನಂದರೆ ಯಾವುದೇ ಲೋವರ್ ಕೋರ್ಟ್ನಲ್ಲಿ ಕೇಸ್ ಹಾಕಿ ಈ ರೀತಿಯಾದಂಥ ಆರ್ಡರ್ ಆದ ಸಂದರ್ಭದಲ್ಲಿ ಅವ್ರು ಹೈಕೋರ್ಟ್ಗೋ ಡಿಸ್ಟ್ರಿಕ್ಟ್ ಕೋರ್ಟ್ಗೋ ನೇರವಾಗಿ ಸುಪ್ರೀಂ ಕೋರ್ಟ್ ಹೋಗ್ತಾರೆ.
ಇವರು ಅಲ್ಲಿ ಕಾರ್ಪೊರೇಟರ್ ಎಲ್ಲ ಸೇರಿ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಹೇಳ್ತು, ಮಾನವೀಯತೆಯ ನೆಲಗಟ್ಟಿನಲ್ಲಿ ಅವರನ್ನು ಅಲ್ಲಿಂದ ಒಕ್ಕಲೆಬ್ಬಿಸಬಾರದು ಅಂತ ತಡೆಯಾಜ್ಞೆ ಕೊಟ್ಬಿಡ್ತು. ಎಂಟು ತಿಂಗಳ ಹಿಂದೆ ನಡೆದಂಥ ಘಟನೆ, ನಲವತ್ತು ಎಕರೆ ರೈಲ್ವೆ ಟ್ರ್ಯಾಕ್ ಗುಂಟ ಇದ್ದಂಥದ್ದು ಅಕ್ರಮವಾಗಿ ಇವರು ಶಾಂತಿ ಬಾಂಧವರು ಕಟ್ಕೊಂಡಿರೋಂಥ ಮನೆಗಳು, ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಅವರನ್ನು ಬಿಡಬೇಕು. ಯಾವಾಗ ಈ ರೀತಿ ಆಯಿತೋ ಅವರಿಗೆಲ್ಲ ಕುಮ್ಮಕ್ಕೆ ಸಿಕ್ಬಿಡ್ತು. ಹೆಂಗಿದ್ರು ನಮ್ಮ ಕೋರ್ಟು ತಡೆಯಾಜ್ಞೆ ಕೊಡುತ್ತೆ, ಹೇಗಿದ್ರು ನಮ್ಗೆ ಇನ್ನೂ ವರ್ಷಗಟ್ಟಲೆ ಜ ಸಿಗತ್ತೆ ಅಂತೇಳಿ ಈ ರೀತಿಯ ದಂಧೆ ಮಾಡ್ಲಿಕ್ಕೆ ಶುರು ಮಾಡಿದರು. ಇದು ನಿರಂತರವಾಗಿ ನಡ್ಕೊಂಬಂತು. ಯಾವಾಗ ಮೊನ್ನೆ ಇಂಥದ್ದೊಂದು ಘಟನೆ ನಡೀತು, ಐವತ್ತು ಅರೆ ಸೇನಾ ತುಕಡಿಗಳನ್ನು ಕಳಿಸುತ್ತಾರೆ PushkarsinghDhami. AbdulMalik ಆತನ ಮಗ ಮತ್ತು ಆತನ ಐದು ಸಹಚರರು ಮತ್ತು ಇದರಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರೋ ಅವ್ರನ್ನೆಲ್ಲ ಒದ್ದು ಒಳಗೆ ಹಾಕಲಾಗುತ್ತದೆ. ಯಾರ್ಯಾರು ಬೆಂಕಿ ಹಚ್ಚಿದ್ರೋ, ಯಾರು ಹಚ್ಚಲಿಕ್ಕೆ ಪ್ರಯತ್ನ ಮಾಡಿದ್ರು ಶೂಟ್ ಎಟ್ ಸೈಟ್ ಮಾಡಲಾಗಿದೆ. ಈಗ ಇಡೀ ದೇವಭೂಮಿ ಅನ್ಸ್ಕೊಂಡಿರುವಂಥ Uttarakhand ಏನಿದೆ, ಆ Uttarakhand ದ ಎಲ್ಲಿಯೇ ದರ್ಗಾ ಇದ್ರು, ಎಲ್ಲಿಯೇ ಮಸೀದಿ ಇದ್ರು ಅದು ಅಕ್ರಮವಾಗಿ ಕಟ್ಟಿದರೆ, ಅಕ್ರಮವಾದಂಥ ಯಾವುದಾದ್ರೂ ಸರ್ಕಾರಿ ಜಮೀನು ಖಾಸಗಿ ಜಮೀನನ್ನು ಅಕ್ರಮವಾಗಿ ಬಳಸ್ಕೊಂಡಿದ್ರೆ ಯಾವುದೇ ಯೋಚನೆ ಮಾಡಲಾರದೆ ಕೆಡವಬೇಕು ಅಂತ ಭಾನುವಾರ ಸಂಜೆ ಆರ್ಡರ್ ಮಾಡಿದೆ. ಮುಖ್ಯಮಂತ್ರಿ ಇದ್ದರೆ ಹೀಗಿರಬೇಕು, ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.